ನಮಸ್ಕಾರ, ನಿಮಗೆ ಗೊತ್ತೇ? ಪ್ರತಿಯೊಬ್ಬ ಒಂಬತ್ತು ಭಾರತೀಯರಲ್ಲಿ ಒಬ್ಬರಿಗೆ ಮಧುಮೇಹ ಇದೆ. ಇದರಿಂದ ಉಂಟಾಗುವ ಮೌನ ಅಪಾಯವೆಂದರೆ ಮಧುಮೇಹ ರೆಟಿನೋಪತಿ. ಕರ್ನಾಟಕದಲ್ಲೇ ಸಾವಿರಾರು ಮಂದಿ ಎಚ್ಚರಿಕೆಯ ಲಕ್ಷಣಗಳಿಲ್ಲದೆ ದೃಷ್ಟಿ ಕಳೆದುಕೊಳ್ಳುವ ಅಂಚಿನಲ್ಲಿದ್ದಾರೆ. ನಿಮಗೆ ಅದು ಮೊದಲು ಗೊತ್ತಾಗುವುದಿಲ್ಲ. ಆದರೆ ನಿಮ್ಮ ದೃಷ್ಟಿ ನಿಧಾನವಾಗಿ ಮಸುಕಾಗಬಹುದು, ಸದ್ದಿಲ್ಲದೆ ಮತ್ತು ಯಾವುದೇ ಮುನ್ಸೂಚನೆ ಇಲ್ಲದೆ. ಆರ್ಟೆಲಸ್ ಮುನ್ನಡೆಯುತ್ತಿದೆ. ಬೆಂಗಳೂರು ಮೂಲದ ಆರೋಗ್ಯ ತಂತ್ರಜ್ಞಾನ ಸಂಸ್ಥೆ ಎಐ ಚಾಲಿತ ಕಣ್ಣು ಪರೀಕ್ಷೆಗಳ ಮೂಲಕ ಮಧುಮೇಹ ರೆಟಿನೋಪತಿ ವಿರುದ್ಧ ಕರ್ನಾಟಕದಲ್ಲಿ ಹೋರಾಟ ನಡೆಸುತ್ತಿದೆ. ಆರೈಕೆ ಅಗತ್ಯವಿರುವ ಎಲ್ಲ ಕಡೆ ತಲುಪುತ್ತಿದೆ. ಈ ಗ್ರಾಫ್ ಕೇವಲ 25 ವರ್ಷಗಳಲ್ಲಿ ಮಧುಮೇಹ ಪ್ರಕರಣಗಳಲ್ಲಿ 75% ಏರಿಕೆಯನ್ನು ತೋರಿಸುತ್ತದೆ. ಇದು ಆತಂಕಕಾರಿ ಪ್ರವೃತ್ತಿಯಾಗಿದ್ದು, ತುರ್ತು ಮತ್ತು ವ್ಯಾಪಕ ತಪಾಸಣೆಯನ್ನು ಒತ್ತಾಯಿಸುತ್ತದೆ. ಆರ್ಟೆಲಸ್ ಆ ಪ್ರಯತ್ನವನ್ನು ಮುನ್ನಡೆಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಪೊಲೀಸ್ ಸಹಯೋಗದೊಂದಿಗೆ 780ಕ್ಕೂ ಹೆಚ್ಚು ಅಧಿಕಾರಿಗಳನ್ನು ಪರೀಕ್ಷಿಸಲಾಯಿತು. 100ಕ್ಕೂ ಹೆಚ್ಚು ಮಂದಿ ಮಧುಮೇಹ ರೆಟಿನೋಪತಿಯ ಆರಂಭಿಕ ಲಕ್ಷಣಗಳನ್ನು ತೋರಿಸಿದರು. ಕರ್ನಾಟಕದ ವಿಮಾನ ನಿಲ್ದಾಣಗಳಲ್ಲಿ 300 ವಿಮಾನಯಾನ ಸಿಬ್ಬಂದಿಯನ್ನು ಪರೀಕ್ಷಿಸಲಾಯಿತು. 20 ಜನರಲ್ಲಿ ರೋಗ ಕಂಡುಬಂದಿದೆ. ಅರಣ್ಯ ಪ್ರದೇಶಗಳಲ್ಲಿ ಆರ್ಟೆಲಸ್ 300 ವನ್ಯಜೀವಿ ಸಿಬ್ಬಂದಿಯನ್ನು ಪರೀಕ್ಷಿಸಿದರು. 30 ಜನರಿಗೆ ಮೊದಲೇ ರೋಗನಿರ್ಣಯ ಮಾಡಲಾಯಿತು. ಕರ್ನಾಟಕ ಮೆಟ್ರೋ ಮೂಲಕ 3000ಕ್ಕೂ ಹೆಚ್ಚು ಜನರನ್ನು ಪರೀಕ್ಷಿಸಲಾಯಿತು ಮತ್ತು 300ಕ್ಕೂ ಹೆಚ್ಚು ಜನರನ್ನು ಮಧುಮೇಹ ಕಣ್ಣಿನ ಕಾಯಿಲೆಗೆ ಗುರುತಿಸಲಾಯಿತು. ಮುಂಚೂಣಿ ಕಾರ್ಯಕರ್ತರಿಂದ ಹಿಡಿದು ಅರಣ್ಯ ರಕ್ಷಕರವರೆಗೆ ಆರ್ಟೆಲಸ್ ಕರ್ನಾಟಕದ ಮೂಲೆ ಮೂಲೆಗೂ ತಲುಪುತ್ತಿದೆ. ಯಾರೂ ದೃಷ್ಟಿ ಕಳೆದುಕೊಳ್ಳದಂತೆ ನೋಡಿಕೊಳ್ಳುತ್ತಿದೆ. ಕ್ಷಿಪ್ರ ಫಲಿತಾಂಶಗಳು, ನಿಖರವಾದ ತಪಾಸಣೆ, ಸಕಾಲಿಕ ಉಲ್ಲೇಖಗಳು. ಆರ್ಟೆಲಸ್ ಭಾರತದಾದ್ಯಂತ ದೃಷ್ಟಿಯನ್ನು ಉಳಿಸುತ್ತಿದೆ. ಇದು ಮೈಸೂರು ಮತ್ತು ಹತ್ತಿರದ ಜಿಲ್ಲೆಗಳಿಗೆ ಒಂದು ತಪಾಸಣಾ ಕಾರ್ಯಕ್ರಮವನ್ನು ಪ್ರಸ್ತಾಪಿಸಿದೆ. ಇದು ರಾಷ್ಟ್ರೀಯ ಆರೋಗ್ಯ ಗುರಿಗಳಿಗೆ ಅನುಗುಣವಾಗಿರುವ ದೃಷ್ಟಿ ಉಳಿಸುವ ಉಪಕ್ರಮವಾಗಿದ್ದು, ಆರೋಗ್ಯ ಸಚಿವಾಲಯದಿಂದ ಬೆಂಬಲಿತವಾಗಿದೆ. ಆರ್ಟೆಲಸ್ ಈಗಾಗಲೇ ಸಾವಿರಾರು ಜನರ ದೃಷ್ಟಿಯನ್ನು ರಕ್ಷಿಸಲು ಸಹಾಯ ಮಾಡಿದೆ. ಕರ್ನಾಟಕದೊಂದಿಗೆ ಹೆಮ್ಮೆಯಿಂದ ನಿಂತಿದೆ. ಒಟ್ಟಾಗಿ ನಾವು ಮಧುಮೇಹ ರೆಟಿನೋಪತಿಯ ವಿರುದ್ಧ ಹೋರಾಡುತ್ತೇವೆ. ನಿಮ್ಮ ದೃಷ್ಟಿ, ನಮ್ಮ ಗುರಿ. ಇಂದೇ ಪರೀಕ್ಷಿಸಿಕೊಳ್ಳಿ ಆರ್ಟೆಲಸ್ನೊಂದಿಗೆ.